ಸೇನೆಯು ಸಿದ್ಧ, ಸೈನಿಕರು ಸನ್ನದ್ಧ. ಏನೇನಿದ್ರು ಯುದ್ಧ ಮಾತ್ರ ಬ್ಯಾಲೆನ್ಸ್ ಇದೆ. ಯುದ್ಧ ಯುದ್ಧ ಯುದ್ಧ, ಯುದ್ಧೋನ್ಮಾದ ಸಿಡಿದೆದ್ದ ಭಾರತ ಸೇನೆಗೆ ಪ್ರತೀಕಾರದ ಪರಮಾಧಿಕಾರ. ಪಾಕಿಗಳ ಹುಟ್ಟಡಗಿಸಲು ಭಾರತ ರಣಭೀಕರ ನಿರ್ಧಾರ. ಸೇನೆಗೆ ಕೇಂದ್ರ ಸರ್ಕಾರದ ಸಹಕಾರ. ಪಾಕ್ನ ಪರಿಸ್ಥಿತಿ ಗಂಭೀರ ಭೀಕರ. ಭಾರತ ಪಾಕ್ ಮಧ್ಯೆ ವಾರ್ ಕಾರ್ಮೋಡ, ಕಂಡು ಕೇಳರಿಯದ ಮಹಾಯುದ್ಧ ಫಿಕ್ಸ್. ಇದೇ ಆಗೋಗುತ್ತಾ ನಿರ್ಣಾಯಕ ಯುದ್ಧ. ಉಗ್ರ ಕ್ರಿಮಿ ಪಾಕಿ ಹುಟ್ಟಡಗಿಸೋ ಮಹಾಯುದ್ಧ, ಭಯೋತ್ಪಾದಕ ಪ್ರೇಮಿ ಸದೆ ಬಡಿಯೋ ಮಹಾಯುದ್ಧ. ಈ ಯುದ್ಧ ಆಗ್ಬೇಕಾಗಿದೆ. ಇವತ್ತು ಒಂದೇ ದಿನ ಮೋದಿ ನೇತೃತ್ವದಲ್ಲಿ ನಾಲ್ಕು ನಾಲ್ಕು ಸಭೆಯನ್ನ ಮಾಡಲಾಗ್ತಾ ಇದೆ. ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. 8 ದಿನದಲ್ಲಿ ಎರಡನೇ ಬಾರಿಗೆ ಕೇಂದ್ರ ಭದ್ರತಾ ಸಮಿತಿ ಸಭೆಯನ್ನ ನಡೆಸ್ತಾ ಇರುವಂತದ್ದು. ಸೊ ಹಾಗಾಗಿ ಮಹಾಯುದ್ಧ ಇವತ್ತೇ ತೀರ್ಮಾನ ಆಗತ್ತಾ? ಈಗಾಗಲೇ ಸೇನೆಗೆ ಕಂಪ್ಲೀಟ್ ಆಗಿ, ನಮ್ಮ ಭಾರತೀಯ ಸೇನೆಗೆ ಕಂಪ್ಲೀಟ್ ಆಗಿ narendra modi ಅವರು ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇವತ್ತು 4 ಸಭೆಗಳು ಕೂಡ ಇರುವಂತದ್ದು, ನಿರ್ಣಾಯಕ ಸಭೆಗಳು ಕೂಡ ಅಂತ ಹೇಳಲಾಗ್ತಾ ಇರುವಂತದ್ದು. ಬೆಳಿಗ್ಗೆ 11 ಗಂಟೆಗೆ ಇವತ್ತು ಸಭೆಯನ್ನ ಕೂಡ ಕರೆಯಲಾಗಿದೆ. ಈಗಾಗಲೇ ಸಭೆಗೆ ಅಂತ ಹೇಳಿ ಎಲ್ಲ ನಾಯಕರು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಭೆ ಕೂಡ ಆರಂಭ ಆಗತ್ತೆ. ಈ ಸಭೆ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಕೂಡ ನಡೆಯುತ್ತೆ ಇವತ್ತು. ಈ ಒಂದು ಸಭೆಯಲ್ಲೂ ಕೂಡ ಮಹತ್ವದ ತೀರ್ಮಾನವನ್ನ ಕೂಡ ಕೈಗೊಳ್ಳಲಾಗುತ್ತೆ. 8 ದಿನಗಳಿಂದಲೂ ಕೂಡ ಸಭೆ ಮೇಲೆ ಸಭೆ, ಸಭೆ ಮೇಲೆ ಸಭೆಯನ್ನ ಮಾಡ್ಲಾಗ್ತಾ ಇದೆ. ಹೇಗಾದ್ರೂ ಮಾಡಿ pakistan ಕ್ಕೆ ಬುದ್ಧಿ ಕಲಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಭೆ ಮೇಲೆ ಸಭೆ ಆಗ್ತಾ ಇದೆ.
ದಂಡಂ ದಶಗುಣಂ ಭಾರತ ವಿರಾಟ ರೂಪಂ, ಪಾಕ್ ವಿರುದ್ಧ ಮೊಳಗಲಿದ್ಯಾ ಯುದ್ಧದ ರಣಕಹಳೆ. ಟೈಮ್ ನೀವೇ ಫಿಕ್ಸ್ ಮಾಡಿ, ಡೇಟು ಕೂಡ ನೀವೇ ನಿರ್ಧಾರವನ್ನ ಮಾಡಿ. ಭಾರತೀಯ ಸೇನೆಗೆ ಮೋದಿ ಸರ್ವ ಅಧಿಕಾರವನ್ನ ಕೊಟ್ಟಿದ್ದಾರೆ. ಉಗ್ರರ ವಿರುದ್ಧ ಪ್ರತೀಕಾರಕ್ಕೆ ಸೇನೆಗೆ ಅಧಿಕಾರವನ್ನ ಕೂಡ ಕೊಡಲಾಗಿದೆ. ನಿನ್ನೆ ನಡೆದಂತಹ ಮೀಟಿಂಗ್ ನಲ್ಲಿ ಬಿಗ್ ಬಿಗ್ ಡಿಸಿಷನ್ ಅನ್ನ ಕೂಡ ತೆಗೆದುಕೊಳ್ಳಲಾಗಿದೆ. ಯಾವುದೇ ಕ್ಷಣ ಯಾವುದೇ ನಿರ್ಧಾರ ನಿಮಗೆ ಬಿಟ್ಟದ್ದು, ನಿಮಗೆ ಫ್ರೀ ಹ್ಯಾಂಡ್ ಅಂತ ಹೇಳಿ narendra modi ಅವರು ಹೇಳ್ತಾ ಇರುವಂತದ್ದು. ನೀವು ಏನೇ ತೀರ್ಮಾನವನ್ನ ಕೈಗೊಂಡಿದ್ರು ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಮೂವರು ಸೇನಾ ಮುಖ್ಯಸ್ಥರಿಗೆ ಮೋದಿ ಪವರ್ ಅನ್ನ ಕೊಟ್ಟಿದ್ದಾರೆ. ಪ್ರತೀಕಾರದ ಪ್ರತಿಜ್ಞೆಯನ್ನ ಈಗಾಗಲೇ ಮಾಡಲಾಗಿರುವಂತದ್ದು. ಮೂರು ಸೇನೆಗಳಿಗೂ ಕೂಡ ಮುಕ್ತ ಪರಮಾಧಿಕಾರವನ್ನ ಕೊಟ್ಟಿದ್ದಾರೆ ಪ್ರಧಾನಿ narendra modi ಅವರು. ಕೇಂದ್ರ ಸರ್ಕಾರದಿಂದ ಸೇನೆಗೆ ಮುಕ್ತ ಅವಕಾಶವನ್ನ ಕೂಡ ಕಲ್ಪಿಸಿಕೊಡ್ಲಾಗಿರುವಂತದ್ದು. ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇದೆ, ಸೊ ಹಾಗಾಗಿ ನೀವು ಯಾವುದೇ ತೀರ್ಮಾನವನ್ನ ಕೈಗೊಂಡ್ರು ಅದಕ್ಕೆ ನಾವು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಫ್ರೀ ಹ್ಯಾಂಡ್ ಕೊಡ್ತೀವಿ. ಯಾವುದೇ ರೀತಿಯಾದಂತಹ ಒತ್ತಡ ಹಾಕುವಂತಹ ಕೆಲಸಕ್ಕೆ ನಾವು ಮುಂದಾಗೋದಿಲ್ಲ, ಯಾವ ಅಡೆತಡೆ ಇಲ್ಲ, ಸೇನೆ ಮೇಲೆ ಸಂಪೂರ್ಣವಾಗಿ ನಮಗೆ ನಂಬಿಕೆ ಇದೆ ಅನ್ನುವಂತಹ ಮಾತನ್ನ ಪ್ರಧಾನಿ ಮೋದಿ ಅವರು ಕೂಡ ಹೇಳಿರುವಂತದ್ದು. ಸೊ ಹಾಗಾಗಿ ಇದು ಸಾಕಷ್ಟು ಮಹತ್ವವನ್ನ ಕೂಡ ಪಡೆದುಕೊಳ್ತಾ ಇದೆ. ಏನಾಗುತ್ತೆ, ಒಂದ್ ಕಡೆ ಪಾಕ್ಗೆ ಢವಢವ ಶುರುವಾಗಿರುವಂತದ್ದು. ಪಾಕ್ ಈಗಾಗ್ಲೇ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅನ್ನೋದರ ಕುರಿತು ಒಂದಷ್ಟು ಮಾಹಿತಿಯನ್ನ ಕೂಡ ಹಂಚ್ಕೊಂಡಿದ್ದಾರೆ. ಸೊ ಪಾಕಿಸ್ತಾನದ ಮೇಲೆ ಭಾರತ ಅಟ್ಯಾಕ್, 24 ಗಂಟೆಯೊಳಗೆ ಭಾರತ ದಾಳಿ ಮಾಡುತ್ತೆ ಅಂತ ಹೇಳಿ ಪಾಕ್ ಹೇಳ್ಕೊಂಡಿದೆ. ಪಾಕಿ ಮಂತ್ರಿಯೇ ಬಿಚ್ಚಿಟ್ಟಿದ್ದಾನೆ ಬಿಗ್ ಸೀಕ್ರೆಟ್ ಅನ್ನ. ರಾತ್ರೋರಾತ್ರಿ ಸುದ್ದಿಗೋಷ್ಠಿ ನಡೆಸಿ ಪಾಕ್ ಮಂತ್ರಿ ಅಳಲನ್ನ ತೋಡ್ಕೊಂಡಿದ್ದಾನೆ. ಈ ಭಯ ಮುಂಚೆನೆ ಇರ್ಬೇಕಿತ್ತು. ನಾವೇನು ಮಾಡಿಲ್ಲ, ನಮ್ಮನ್ನ ನಂಬಿ ಪ್ಲೀಸ್, ನೀವು ನಮ್ಮನ್ನ ಅಪಾರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಪಾಕ್ ಹೇಳ್ತಾ ಇರುವಂತದ್ದು. ಪಾಕಿ ಮಂತ್ರಿ ಅತಾವುಲ್ಲಾ ತರಾರ್ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಅತಾವುಲ್ಲಾ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ನಮ್ಮದೇನು ಇಲ್ಲಿ ಪಾತ್ರ ಏನು ಇಲ್ಲ ಅಂತ ಹೇಳಿಕೆಯನ್ನ ಕೊಡ್ತಾ ಇದೆ. ರಾತ್ರೋರಾತ್ರಿ ಸುದ್ದಿಗೋಷ್ಠಿಯನ್ನ ನಡೆಸಿ ನಮ್ಮ ಪಾತ್ರ ಏನಿಲ್ಲ, ನಮ್ಮ ನಂಬಿ ಅಂತ ಹೇಳಿ ಈಗ ಕುತಂತ್ರಿ ಪಾಕಿಸ್ತಾನ ಹೇಳ್ತಾ ಇರುವಂತದ್ದು. ನಾವೇನ್ ಕಣ್ಮುಚ್ಕೊಂಡು ನಂಬೋದಕ್ಕೆ ನಾವೇನ್ ಬುದ್ಧಿಹೀನರ, ನಮ್ಗೇನ್ ಬುದ್ಧಿ ಇಲ್ವಾ ತಲೆಲಿ, ನೀವು ಹೇಳಿದ್ದನ್ನ ನಂಬುತ್ತೀವಾ ಅನ್ನುವಂತಹ ಪ್ರಶ್ನೆಗಳು. ಹಾಗಾದ್ರೆ ಅತಾವುಲ್ಲಾ ಅವರು ಏನ್ ಹೇಳಿದ್ರು ನೋಡ್ತಾ ಹೋಗೋಣ.
And Pakistan has credible intelligence that India intends carrying out military action against Pakistan in the next 24 to 36 hours on the pretext of baseless and concocted allegations of involvement in the Pahalgam incident.
Indian self-assumed hubristic role of judge, jury, and executioner in the region is reckless and vehemently rejected. Pakistan has been the victim of terrorism itself and truly understands the pain of this scourge. We have always condemned terrorism in all its forms and manifestations anywhere in the world. Being a responsible state, Pakistan open-heartedly offered a credible, transparent, and independent investigation by a neutral commission of experts to ascertain the truth. Unfortunately, rather than pursuing the path of reason, India has apparently decided to tread the dangerous path of irrationality and confrontation, which will have catastrophic consequences for the complete region and beyond. Evasion of credible investigation is in itself sufficient evidence exposing India's real motives. Consciously making strategic decisions hostage to public sentiments, purposefully trumped up for securing political objectives, is unfortunate and deplorable. Pakistan reiterates that any such military adventurism by India would be responded to assuredly and decisively. The international community must remain alive to the reality that the onus of escalatory spiral and its ensuing consequences shall squarely lie with India. The nation reiterates its resolve to defend the sovereignty and territorial integrity of Pakistan at all